ವೀಕ್ಷಕರೇ, ಕಳೆದ ಒಂದು ವಾರದಿಂದ ಇಡೀ ರಾಜ್ಯಾದ್ಯಂತ ಚರ್ಚೆಯಾಗುತ್ತಿದ್ದ ವಿಷಯವೆಂದರೆ ಧರ್ಮಸ್ಥಳ ಒಂದು ಹಿಂದೂ ದೇವಸ್ಥಾನವ ಅಥವಾ ಜೈನರ ದೇವಸ್ಥಾನವ ಅಂತ. ಎಷ್ಟೋ ಜನ ವಿಡಿಯೋ ನೋಡಿದ ಮೇಲೆ ಅಯ್ಯೋ, ಈ ಒಂದು ವಿಷಯ ನಮಗೆ ಗೊತ್ತೇ ಇರಲಿಲ್ಲವಲ್ಲ, ಧರ್ಮಸ್ಥಳ ಜೈನರ ದೇವಸ್ಥಾನವ, ಹಾಗಾದರೆ ನಾವು ಇಷ್ಟು ದಿನ ಜೈನರ ದೇವಸ್ಥಾನಕ್ಕೆ ಹೋಗಿದ್ದ ಎಂದು ಅಚ್ಚರಿಗೊಳಗಾಗಿದ್ದಾರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಒಡೆಯ ಮಂಜುನಾಥನ ಸಾನ್ನಿಧ್ಯ ಧರ್ಮಸ್ಥಳದ ಇತಿಹಾಸವೇನು, ಇದು ಹೇಗೆ ಜೈನರ ಒಡೆತನಕ್ಕೆ ಹೋಯಿತು, ಹಾಗಾದರೆ ಇದು ಜೈನರ ದೇವಸ್ಥಾನವಾ, ಹಾಗಾದರೆ ಧರ್ಮಸ್ಥಳದಲ್ಲಿ ನಡೆಯೋ ಪೂಜೆಗಳನ್ನೆಲ್ಲ ಜೈನರೇ ಮಾಡೋದಾ, ಈ ವಿಷಯವನ್ನ ನಾವಿವತ್ತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ನಮ್ಮ ದೇಶದಲ್ಲೇ ಸುಭದ್ರವಾಗಿ ನೆಲೆ ನಿಂತಹ ಸಮೃದ್ಧವಾದ ಧಾರ್ಮಿಕ ಕ್ಷೇತ್ರ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಇದು ದೇಶದ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಕರಾವಳಿ ಭಾಗದ ದೈವ ದೇವರುಗಳಿಗೆ ಒಡೆಯನೆಂದೇ ಕರೆಯಲಾಗುವ ಅದ್ಭುತ ದೇವಸ್ಥಾನ ಧರ್ಮಸ್ಥಳ. ಧರ್ಮಸ್ಥಳವು ಇತರ ದೇವಸ್ಥಾನಗಳ ಹಾಗೆ ಸರ್ಕಾರದ ವಶದಲ್ಲಿ ಇಲ್ಲ, ಆರಂಭದಿಂದಲೂ ಜೈನ ವಂಶಸ್ಥರ ನಿಯಂತ್ರಣದಲ್ಲಿದೆ. ಎದ್ದೇಳು ಮಂಜುನಾಥ ಏಳು ಬೆಳಗಾಯಿತು, ಧರ್ಮ ದೇವತೆಗಳು ನಿನ್ನ ದರುಶನಕ್ಕೆ ಕಾದಿಹರು, ಅಣ್ಣಪ್ಪ ಸ್ವಾಮಿಯು ನಿನ್ನ ಆಜ್ಞೆಗೆ ನಿಂತಿಹನು ಎಂಬ ಸುಪ್ರಭಾತದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ನಿತ್ಯ ಸೇವೆ ಆರಂಭವಾಗುತ್ತದೆ. ನೇತ್ರಾವತಿಯಲ್ಲಿ ಭಕ್ತರು ಮಿಂದು ಮಂಜುನಾಥನ ದರ್ಶನಕ್ಕೆ ನಿಲ್ಲುತ್ತಾರೆ. ವೀಕ್ಷಕರೇ, ಈ ಧರ್ಮಸ್ಥಳವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿದೆ. ಈ ದೇವಸ್ಥಾನದ ಇತಿಹಾಸ ಅವಲೋಕನ ಮಾಡಿದರೆ ಸುಮಾರು ಎಂಟುನೂರು ವರ್ಷಗಳಷ್ಟು ಹಿಂದಕ್ಕೆ ಹೋಗಬೇಕಾಗುತ್ತದೆ. ಕ್ರಿಸ್ತ ಶಕ ಹನ್ನೊಂದು ಹನ್ನೆರಡನೇ ಸಮಯದಲ್ಲಿ ಜೈನ ಧರ್ಮ ಸಾಕಷ್ಟು ಬೆಳೆದು ಹಿಂದೂ ಧರ್ಮಕ್ಕೆ ಪರ್ಯಾಯ ಧರ್ಮವಾಗಿ ಬೆಳೆದು ನಿಂತ ಕಾಲಘಟ್ಟವದು. ಈ ಕಾಲಘಟ್ಟದಲ್ಲಿ ಹೊಯ್ಸಳ ಮತ್ತು ಶಾತವಾಹನರು ಹಾಗೆ ಹಲವಾರು ರಾಜವಂಶಸ್ಥರು ಸನಾತನ ಹಿಂದೂ ಧರ್ಮಕ್ಕೆ ಸರಿಸಮಾನವಾಗಿ ಜೈನ ಮತವನ್ನು ಪೋಷಣೆ ಮಾಡುತ್ತಾ ಬಂದರು. ಈ ಕಾಲಘಟ್ಟದಿಂದಲೇ ಅನೇಕ ಜನ ಜೈನ ತೀರ್ಥಂಕರರ ಜನನಕ್ಕೆ ಕಾರಣವಾಗುತ್ತದೆ. ಜೈನ ಸಾಹಿತ್ಯ ಬೆಳೆದು ಜೈನ ಧರ್ಮದ ಎಷ್ಟೋ ಬಸದಿಗಳು ನಿರ್ಮಾಣವಾದವು. ಈ ಹನ್ನೊಂದು ಹನ್ನೆರಡನೇ ಶತಮಾನದ ಕಾಲಘಟ್ಟದಲ್ಲಿ ಧರ್ಮಸ್ಥಳವಿದ್ದ ಹಳ್ಳಿಯನ್ನು ಮಲ್ಲಾರ ಮಡಿಯೆಂದು, ಈ ಊರನ್ನು ಕುಡುಮ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿನ ನೆಲ್ಯಾಡಿ ಬೀಡು ಎಂಬಲ್ಲಿ ಭೀರ್ಮಣ್ಣ ಪೆರ್ಗಡೆ, ಅಂದರೆ ಈಗ ಅವರನ್ನು ಹೆಗ್ಗಡೆ ಎಂದು ಕರೆಯಲಾಗುತ್ತದೆ, ಹಾಗೂ ಅವರ ಪತ್ನಿ ಅಮ್ಮುದೇವಿ ಬಲ್ಲಾಳಿ ಎಂಬ ದಂಪತಿಗಳು ವಾಸವಾಗಿದ್ದರು. ಇವರು ಈ ಪ್ರದೇಶದ ನಾಯಕರು ಮತ್ತು ಉದಾರಿಗಳು ಹಾಗೂ ಪ್ರಭಾವಿಗಳಾಗಿದ್ದರು. ಜೈನ ಸಮುದಾಯದವರಾದ ಭೀರ್ಮಣ್ಣ ಪೆರ್ಗಡೆ ಚಂದ್ರಕಾಂತ ದೇವರ ಪೂಜೆ ಮಾಡಿಕೊಂಡು ಬಂದಿದ್ರು.
ಭೀರ್ಮಣ್ಣ ಪೆರ್ಗಡೆ ಮತ್ತು ಅಮ್ಮುದೇವಿ ಅಪಾರ ದೈವಭಕ್ತರಾಗಿದ್ರು. ಒಮ್ಮೆ ಧರ್ಮದೇವತೆಗಳಾದ ಕಲಾರವು, ಕಲಾರೈಕೈ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿಯರು ಧರ್ಮವನ್ನು ಹುಡುಕುತ್ತಾ ಹೊರಟಾಗ ಕುಡುಮಾದ ಬಳಿ ಒಂದೇ ಕೆರೆಯಲ್ಲಿ ಹುಲಿ ಮತ್ತು ಹಸು ನೀರನ್ನು ಕುಡಿತಾ ಇರುವುದನ್ನು ನೋಡ್ತಾರೆ. ಇದರಿಂದ ಇದೇ ಧರ್ಮ ಇರುವ ಸ್ಥಳ ಎಂದು ತೀರ್ಮಾನ ಮಾಡಿದ್ರು. ಹೀಗಾಗಿ ಧರ್ಮ ದೇವತೆಗಳು ಅತಿಥಿಗಳ ರೂಪದಲ್ಲಿ ಭೀರ್ಮಣ್ಣ ಅವರ ಮನೆಗೆ ಬರ್ತಾರೆ. ಆಗ ಈ ದಂಪತಿಗಳು ಅತ್ಯಂತ ಪೂಜ್ಯ ಭಾವನೆಯಿಂದ ಸತ್ಕಾರವನ್ನ ಮಾಡ್ತಾರೆ. ಹಾಗೆ ರಾತ್ರಿ ಭೀರ್ಮಣ್ಣ ಪೆರ್ಗಡೆಯವರು ಮಲಗಿರುವಾಗ ಕನಸಿನಲ್ಲಿ ಧರ್ಮದೇವತೆಗಳು ಬರುತ್ತಾರೆ. ನಂತರ ಧರ್ಮದೇವತೆಗಳು ಇವರನ್ನು ಹರಸಿ ದಾನ ಧರ್ಮವನ್ನು ನಿರಂತರ ಮಾಡುವಂತೆ ತಿಳಿಸುತ್ತಾರೆ ಹಾಗೂ ಅವರಿರುವ ಮನೆಯನ್ನೇ ಧರ್ಮದ ದೇವರುಗಳಿಗೆ ಬಿಟ್ಟುಕೊಡುವಂತೆ ಸೂಚಿಸುತ್ತಾರೆ. ನಿತ್ಯ ಧರ್ಮದ ಪೂಜೆ ಮತ್ತು ಆರಾಧನೆ ಜರುಗಬೇಕೆಂದು ಆದೇಶ ಮಾಡುತ್ತಾರೆ. ಆಗ ಮರು ಮಾತನಾಡದೆ ಭೀರ್ಮಣ್ಣ ಪೆರ್ಗಡೆಯವರು ತಮ್ಮ ಮನೆಯನ್ನೇ ಧರ್ಮ ದೇವರುಗಳಿಗೆ ಬಿಟ್ಟುಕೊಟ್ಟು ನೆಲ್ಯಾಡಿ ಬೀಡುವಿನ ಇನ್ನೊಂದು ಮನೆಯಲ್ಲಿ ವಾಸವಾಗುತ್ತಾರೆ. ನಂತರ ನಾಲ್ಕು ಧರ್ಮ ದೇವತೆಗಳಿಗೂ ಒಂದೊಂದು ಗುಡಿಯನ್ನು ಕಟ್ಟಬೇಕು ಹಾಗೂ ಅದರ ಜೊತೆಗೆ ನಿತ್ಯ ಪೂಜೆ ಮಾಡಲು ಇಬ್ಬರು ಪೇರ್ಗಡೆ ವಂಶದ ಬ್ರಹ್ಮಚಾರಿಗಳನ್ನು ನೇಮಿಸಬೇಕು ಅಂತ ಧರ್ಮ ದೇವತೆಗಳು ಸೂಚಿಸುತ್ತಾರೆ. ಇಷ್ಟೆಲ್ಲ ಮಾಡಿದರೆ ತಾವು ಪೇರ್ಗಡೆ ವಂಶದವರನ್ನು ತಲತಲಾಂತರದವರೆಗೂ ರಕ್ಷಣೆ ಮಾಡ್ತೇವೆ ಅಂತ ಧರ್ಮ ದೇವತೆಗಳು ಭರವಸೆ ಕೊಡ್ತಾರೆ. ಧರ್ಮ ದೇವತೆಗಳ ಈ ಮಾತಿನಂತೆ ಭೀರ್ಮಣ್ಣ ಪೆರ್ಗಡೆಯವರು ಅದ್ಭುತವಾದ ದೇವಾಲಯ ಕಟ್ತಾರೆ. ಅದರ ಎಲ್ಲ ಕಾರ್ಯಗಳಿಗೂ ಬ್ರಾಹ್ಮಣರನ್ನೇ ಹುಡುಕಿ ಎಲ್ಲ ಕ್ರಿಯೆಗಳನ್ನು ಬ್ರಾಹ್ಮಣರಿಂದಲೇ ನೆರವೇರಿಸ್ತಾರೆ. ಈ ಸಮಯದಲ್ಲಿ ಭೀರ್ಮಣ್ಣ ಅವರು ಶಾಸ್ತ್ರೋಕ್ತವಾಗಿ ನೆರವೇರಿಸಲು ಅಲ್ಲಿಯ ಎಲ್ಲಾ ಹಿಂದೂ ಮುಖ್ಯಸ್ಥರು ಮತ್ತು ಬ್ರಾಹ್ಮಣರ ಬಳಿ ಬೇಕಾದ ಮಾಹಿತಿ ಪಡೆದು ಮಾಧ್ವ ಬ್ರಾಹ್ಮಣರಿಂದಲೇ ಹಿಂದೂ ಸಂಪ್ರದಾಯದಂತೆ ಪೂಜೆಗಳನ್ನು ನೆರವೇರಿಸಲು ನಿಶ್ಚಯ ಮಾಡ್ತಾರೆ. ಭೀರ್ಮಣ್ಣ ಪೆರ್ಗಡೆ ಅವರು ಜೈನ ಧರ್ಮದವರಾಗಿದ್ದು ಜೈನ ತೀರ್ಥಂಕರರನ್ನು ಪೂಜೆ ಮಾಡುತ್ತಿದ್ದರೂ ಸಹ ತಮಗೆ ಆದೇಶ ಮಾಡಿದ ಹಿಂದೂ ಧರ್ಮ ದೇವತೆಗಳ ಪ್ರತಿ ಸೂಚನೆಯಂತೆ ಅದೇ ರೀತಿ ನೆರವೇರಿಸ್ತಾರೆ. ಈ ಸಮಯದಲ್ಲಿ ವೈದಿಕ ಪರಂಪರೆಯಲ್ಲಿಯೇ ಅತ್ಯಂತ ಹೆಸರು ಮಾಡಿದ್ದ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಸೋದೆ ಮಠದ ಸ್ವಾಮಿಯವರಾದ ವಾದಿರಾಜ ಸ್ವಾಮಿಯವರಿಗೆ ವಿಶೇಷ ಆಹ್ವಾನ ನೀಡಿದ್ರು. ನಂತರ ವಾದಿರಾಜರು ತಮ್ಮ ಪಂಗಡದೊಂದಿಗೆ ಇಲ್ಲಿಗೆ ಬಂದಾಗ ಆ ದೇವಸ್ಥಾನದ ಒಳಗೆ ದೇವರ ದೇವ ಮಹಾದೇವನ ಶಿವಲಿಂಗವೇ ಇರುವುದಿಲ್ಲ. ಇಲ್ಲಿ ಶಿವಲಿಂಗವೇ ಇಲ್ಲದಿದ್ದ ಮೇಲೆ ನನಗೆ ಯಾವುದೇ ರೀತಿಯ ಪ್ರಸಾದ ಆತಿಥ್ಯ ಬೇಡ ಎಂದು ಹೇಳಿದ್ರು. ವಾದಿರಾಜ ಸ್ವಾಮಿಯ ಆಶಯದಂತೆ ಧರ್ಮ ದೇವತೆಗಳ ಮಂದಿರದ ಪಕ್ಕದಲ್ಲೇ ಶಿವಲಿಂಗಕ್ಕಾಗಿ ಅಷ್ಟೇ ದೊಡ್ಡ ದೇವಾಲಯವನ್ನು ಕಟ್ಟಲು ನಿರ್ಧಾರ ಮಾಡ್ತಾರೆ. ಭೀರ್ಮಣ್ಣ ಪೆರ್ಗಡೆಯವರು ಶಿವಲಿಂಗಕ್ಕಾಗಿ ಹುಡುಕುತ್ತಿರುವಾಗ ಒಂದು ಅದ್ಭುತವಾದ ಶಿವಲಿಂಗ ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ಇರುವುದು ತಿಳಿಯುತ್ತದೆ. ಈ ವಿಷಯ ತಿಳಿದು ಆವತ್ತಿನ ಮುಖ್ಯ ಧಾರ್ಮಿಕ ವ್ಯಕ್ತಿಯಾಗಿದ್ದ ವಾಸಲ್ ಅಣ್ಣಪ್ಪ ಸ್ವಾಮಿಯವರು ಕದ್ರಿಗೆ ಮಂಜುನಾಥನ ವಿಗ್ರಹ ತರಲು ಹೋಗುತ್ತಾರೆ. ಅಣ್ಣಪ್ಪ ಸ್ವಾಮಿ ಮಂಜುನಾಥನ ವಿಗ್ರಹ ತರುವುದರೊಳಗೆ ಇಲ್ಲಿ ದೇವಸ್ಥಾನವನ್ನೇ ನಿರ್ಮಿಸಿರ್ತಾರೆ.
ನಂತರ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ವಿಗ್ರಹ ತಂದು ಅವರ ಕೈಯಿಂದಲೇ ಪ್ರತಿಷ್ಠಾಪನೆ ಮಾಡ್ತಾರೆ. ಇದಿಷ್ಟು ಕೇಳಿದ ನಿಮಗೆ ಇನ್ನೊಂದು ಅನುಮಾನ ಮೂಡ್ತದೆ. ಅದೇನಂತ ಹೇಳಿದ್ರೆ, ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಹಾಗಾದ್ರೆ ಕದ್ರಿಯಿಂದ ಮಂಜುನಾಥನ ವಿಗ್ರಹ ತಂದ್ರೆ ಕಾಶಿಯಿಂದ ತಂದದಂತ ಯಾಕೆ ಹೇಳ್ತಾರೆ? ಯಾಕಂದ್ರೆ ನಾಥ ಪಂಥಕ್ಕೆ ಸೇರಿದ ಗೋರಕ್ಷನಾಥರ ಶಿಷ್ಯಂದಿರು ಕಾಶಿಯಿಂದ ಒಂದು ಶಿವಲಿಂಗವನ್ನು ಕದ್ರಿಯಲ್ಲಿ ಸ್ಥಾಪನೆ ಮಾಡಲೆಂದು ತರ್ತಾರೆ. ಆದ್ರೆ ಕದ್ರಿ ಮಂಜುನಾಥನ ಕ್ಷೇತ್ರದಲ್ಲಿ ಅದಾಗಲೇ ಶಿವಲಿಂಗವಿದ್ದು ಅತಿ ದೊಡ್ಡ ದೇವಾಲಯವಾಗಿತ್ತು. ನಂತರ ಅವರು ತಮ್ಮ ಗುರುಗಳಾದ ಗೋರಕ್ಷನಾಥರ ಬಳಿ ಕೇಳಿದಾಗ ಕದ್ರಿಯ ಕೆರೆಯಲ್ಲಿ ಆ ಶಿವಲಿಂಗವನ್ನು ಇಟ್ಟು ಬನ್ನಿ, ಮುಂದೊಂದು ದಿನ ಒಂದೊಳ್ಳೆ ಜಾಗಕ್ಕೆ ಹೋಗಿ ಸೇರ್ತದೆ ಎಂದು ಹೇಳಿದ್ರಂತೆ. ಕಾಶಿಯಿಂದ ಬಂದ ಮೂರ್ತಿಯೇ ನಂತರ ಇಲ್ಲಿ ಪ್ರತಿಷ್ಠಾಪನೆಯಾಯಿತು. ಹಾಗೂ ಕದ್ರಿಯಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಅತ್ಯಧಿಕ ಭಕ್ತರನ್ನು ಹೊಂದಿದ್ದ ಮಂಜುನಾಥನ ದೇವಸ್ಥಾನವಿತ್ತು. ಅಲ್ಲಿಂದಲೇ ಈ ಶಿವಲಿಂಗವನ್ನು ತಂದಿದ್ದ ಈ ಕ್ಷೇತ್ರಕ್ಕೂ ಕೂಡ ಮಂಜುನಾಥನ ಕ್ಷೇತ್ರವೆಂದೇ ಹೆಸರಿಡಲಾಯಿತು. ಅಲ್ಲಿಯವರೆಗೆ ಕುಡುಮ ಎಂದೇ ಕರೆಯಲ್ಪಡುತ್ತಿದ್ದ ಸ್ಥಳವು ಧರ್ಮಸ್ಥಳವೆಂದು ಬದಲಾಗುತ್ತದೆ. ಇಲ್ಲಿನ ದೇವಸ್ಥಾನಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ದೇವಾಲಯವೆಂದು ಹೆಸರಿಡಲಾಗುತ್ತದೆ. ಧರ್ಮದೇವತೆಗಳ ಮಾತನ್ನು ಭೀಮಣ್ಣ ಪೆರ್ಗಡೆಯವರು ಪಾಲಿಸಿದ್ದಕ್ಕಾಗಿ ಧರ್ಮದೇವತೆಗಳು ಸಂತುಷ್ಟರಾಗುತ್ತಾರೆ. ಹಾಗೂ ಆ ಕಾಲದಿಂದಲೂ ಈ ಕಾಲದವರೆಗೂ ದೇವಸ್ಥಾನದ ಮತ್ತು ಕ್ಷೇತ್ರಕ್ಕೆ ಧರ್ಮಾಧಿಕಾರಿಯಾದವರನ್ನು ಆಶೀರ್ವಾದ ಮಾಡಿ ಕಾಯುತ್ತಾ ಬಂದಿದ್ದಾರೆ ಎಂದು ನಂಬಲಾಗುತ್ತದೆ. ಹಾಗೆ ಪೇರ್ಗಡೆ ಎನ್ನುವುದು ಒಂದು ಹಳೆಗನ್ನಡ ಶಬ್ದ. ತುಳುನಾಡಿನ ಭಾಗದಲ್ಲಿ ಪ್ರಭಾವಿ ವ್ಯಕ್ತಿಗಳನ್ನು ಪೇರ್ಗಡೆ ಎಂದು ಕರೆಯುತ್ತಿದ್ದರು. ಇದೇ ಮುಂದೆ ಹೊಸಗನ್ನಡದಲ್ಲಿ ಹೆಗ್ಗಡೆಯಾಯಿತು. ಶ್ರೀ ಧರ್ಮಸ್ಥಳ ಮಂಜುನಾಥ ಕ್ಷೇತ್ರದ ಮೊಟ್ಟ ಮೊದಲ ಧರ್ಮಾಧಿಕಾರಿ ಭೀಮಣ್ಣ ಪೆರ್ಗಡೆ. ಇದುವರೆಗೆ ಇಪ್ಪತ್ತ ಒಂದು ಜನ ಇದೇ ಮನೆತನದವರು ಧರ್ಮಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇಪ್ಪತ್ತೊಂದನೇ ಧರ್ಮಾಧಿಕಾರಿಯಾಗಿ ಈಗ ವೀರೇಂದ್ರ ಹೆಗ್ಗಡೆಯವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಏಳ್ನೂರು ಎಂಟುನೂರು ವರ್ಷಗಳಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ದೇವಸ್ಥಾನ ಮತ್ತು ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ಹಲವಾರು ಸಾಮಾಜಿಕ ಸೇವಾ ಕಾರ್ಯಗಳಾಗಿವೆ ಹಾಗೂ ಹಲವಾರು ದಾನ ಧರ್ಮಗಳು ಕೂಡ ನಡೆದಿದೆ. ಮುನ್ನೂರಕ್ಕೂ ಹೆಚ್ಚು ಹಿಂದೂ ದೇವಾಲಯಗಳ ಸಂಪೂರ್ಣ ಜೀರ್ಣೋದ್ಧಾರ ಧರ್ಮಸ್ಥಳದಿಂದಲೇ ಆಗಿದೆ. ಹನ್ನೊಂದು ಸಾವಿರಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನದ ಅಭಿವೃದ್ಧಿಗೆ ಮಂಜುನಾಥನ ಹೆಸರಿನಲ್ಲಿ ನೀಡಿದ್ದಾರೆ. ಈಗಿನ ಧರ್ಮಾಧಿಕಾರಿಯಾಗಿರುವ ವೀರೇಂದ್ರ ಹೆಗ್ಗಡೆಯವರು ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲೇ ಹೆಗ್ಗಡೆಯಾಗಿ ಸೇವೆ ಸಲ್ಲಿಸಲು ಪ್ರಾರಂಭಿಸಿದರು. ಇವರಿಗಿಂತ ಮುಂಚೆ ಇವರ ತಂದೆ ರತ್ನವರ್ಮ ಹೆಗ್ಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿದ್ದರು. ಧರ್ಮಸ್ಥಳವು ಕೇವಲ ಧಾರ್ಮಿಕ ಕ್ಷೇತ್ರವಲ್ಲ, ಇದೊಂದು ನ್ಯಾಯಪೀಠ, ಸಾಹಿತ್ಯ ಸರಸ್ವತಿಯ ನೆಲೆಬೀಡು, ಅನ್ನಪೂರ್ಣೆಯ ಅಂದರೆ ನಿತ್ಯ ದಾಸೋಹ ನೀಡುವ ಸಿರಿನಾಡು ಈ ಧರ್ಮಸ್ಥಳ. ಶ್ರೀ ಕ್ಷೇತ್ರ ಮಂಜುನಾಥ ಟ್ರಸ್ಟ್ ಇಂದ ಸಾಕಷ್ಟು ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಹಲವಾರು ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು ಇದರಲ್ಲಿ ಸೇರಿವೆ. ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿಯ ಬೆಟ್ಟವಿದೆ. ಅಣ್ಣಪ್ಪ ಸ್ವಾಮಿಯೇ ಧರ್ಮಸ್ಥಳದ ರಕ್ಷಣೆ ಮಾಡೋದು ಎಂದು ನಂಬಲಾಗ್ತಿದೆ.
ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲಿ ನಾಲ್ಕು ಧರ್ಮ ದೇವತೆಗಳ ಮಂದಿರವಿದೆ. ಭಕ್ತರು ಮಂಜುನಾಥ ಸ್ವಾಮಿಯ ಮೇಲಿಟ್ಟಷ್ಟೇ ಭಯ ಭಕ್ತಿಯನ್ನು ಅಣ್ಣಪ್ಪ ಸ್ವಾಮಿಯ ಮೇಲೂ ಇಟ್ಟಿದ್ದಾರೆ. ಮಂಜುನಾಥನ ಈ ಸನ್ನಿಧಾನದಲ್ಲಿ ಯಾರೂ ಕೂಡ ಸುಳ್ಳು ಹೇಳಲ್ಲ. ಸುಳ್ಳು ಹೇಳಿದರೆ ಅಣ್ಣಪ್ಪ ಸ್ವಾಮಿಯೇ ಶಿಕ್ಷಿಸುತ್ತಾರೆ ಎನ್ನೋ ಅಗಾಧವಾದ ನಂಬಿಕೆ ಇದೆ. ಹೀಗಾಗಿ ಶ್ರೀ ಧರ್ಮಸ್ಥಳ ಕ್ಷೇತ್ರ ಆಣೆ ಪ್ರಮಾಣಗಳಿಗೆ ಪ್ರಸಿದ್ಧವಾಗಿದೆ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಭಕ್ತಾದಿಗಳಿಗೆ ಅನ್ನದಾಸೋಹ ನಡೆಯುತ್ತದೆ. ಧರ್ಮಸ್ಥಳಕ್ಕೆ ಹಸಿವು ಎಂದು ಬಂದವರಿಗೆ ಊಟ ಕೊಡದೆ ವಾಪಸ್ಸು ಕಳಿಸಿದ ಉದಾಹರಣೆಯೇ ನಡೆದಿಲ್ಲ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನಕ್ಕಾಗಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಬರುತ್ತಾರೆ. ಹಾಗೂ ದೇಶದ ಪ್ರಧಾನಿಯಿಂದ ಹಿಡಿದು ದೊಡ್ಡ ಸಿನಿಮಾ ನಟರವರೆಗೂ ಭಕ್ತರು ಬಂದು ಮಂಜುನಾಥನ ದರ್ಶನ ಪಡೆಯುತ್ತಾರೆ. ಇವತ್ತಿಗೂ ಇಲ್ಲಿ ವೈದಿಕರು ಮತ್ತು ಮಾಧ್ವ ಬ್ರಾಹ್ಮಣರು ಇಲ್ಲಿಯ ಎಲ್ಲಾ ಪೂಜೆಗಳನ್ನು ನಡೆಸುತ್ತಾರೆ. ಪೂಜೆ ಮಾಡೋ ಅರ್ಚಕರು ವೈಷ್ಣವರಾಗಿದ್ದರೂ ಕೂಡ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ವೈಷ್ಣವರಾಗಿದ್ದೂ ಕೂಡ ಶಿವನಿಗೆ ಪೂಜೆ ಮಾಡೋದು ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ನೋಡಬಹುದು. ಧರ್ಮಸ್ಥಳ ದೇವಾಲಯದ ಜಾಗ ಜೈನರ ಹೆಸರಿನಲ್ಲಿದ್ದರೂ ಕೂಡ ದೇವಸ್ಥಾನ ಸಂಪೂರ್ಣವಾಗಿ ಹಿಂದೂ ದೇವಾಲಯ. ಹಾಗೂ ಇಲ್ಲಿ ನಡೆಯುವ ಪೂಜೆ, ಆಚಾರ ವಿಚಾರ ಎಲ್ಲವೂ ಹಿಂದೂ ಸಂಪ್ರದಾಯದಂತೆ ನಡೆಯುತ್ತದೆ. ಮಂಜುನಾಥ ಸ್ವಾಮಿ ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವ. ಆದ್ದರಿಂದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನವು ಸಂಪೂರ್ಣವಾದ ಹಿಂದೂ ದೇವಾಲಯ.
ನಾನು ಕಾಳರಾಹು, ಕನ್ಯಾಕುಮಾರಿ, ಕುಮಾರಸ್ವಾಮಿ, ತಾಯಿ ಕಾಳಾರ್ಕಾಯಿ, ನಾವು ಧರ್ಮದೇವತೆಗಳು. ನಾವೇ ಧನ್ಯರು.
ಪರಮಧನ್ಯರು. ನೀವು ನಮ್ಮ ಮನೋಗತವನ್ನು ನೆರವೇರಿಸಬೇಕು. ಇದೇ ಬೀಡನ್ನು ನಮಗೆ ಬಿಟ್ಟುಕೊಡಬೇಕು. ನಮಗೆ ನಿತ್ಯ ಪೂಜಾರ್ಚನೆಯನ್ನು ನಡೆಸಬೇಕು.
ನನಗೆ ಪ್ರತ್ಯೇಕವಾದ ಮಂದಿರವನ್ನು ನಿರ್ಮಿಸಿ ಕಾಲಕಾಲಕ್ಕೆ ಪರ್ವ ನಡಾವಳಿಗಳನ್ನು ನಡೆಸಬೇಕು.
ನಮ್ಮ ಅಪ್ಪಣೆಯು ಶಿರೋಧಾರ್ಯ.
ಸತ್ವ ಗುಣವುಳ್ಳ ನಾಲ್ವರನ್ನು ನಮ್ಮ ಪಾತ್ರಿಗಳಾಗಿ ನೇಮಿಸಬೇಕು. ನಮ್ಮ ಅಭಿಪ್ರಾಯವು ಅವರ ಮುಖೇನ ನಿಮಗೆ ಸೂಚಿಸಲಾಗುವುದು.
ಈ ಕಾರ್ಯನಿರ್ವಹಣೆಯಲ್ಲಿ ಅಣ್ಣಪ್ಪನೇ ನಿಮಗೆ ಸಹಾಯಕರಾಗಿ ನಿಲ್ಲಲಿ. ಅಮ್ಮನೇ, ನೀನು ನಾರಿ ರತ್ನ. ನಿನ್ನ ಧರ್ಮನಿಷ್ಠೆಯೇ ನಮ್ಮನ್ನಿಲ್ಲಿಗೆ ಬರಮಾಡಿತು. ಮುಂದೆ ಈ ಕ್ಷೇತ್ರವು ಧರ್ಮಸ್ಥಳವೆನಿಸಿ ಪ್ರಖ್ಯಾತವಾಗುವುದು.
ಅನುಗ್ರಹಿಸಲಾದ
ನಮ್ಮ ಪ್ರಭಾವದಿಂದ ಅನೇಕ ದೇಶಗಳಿಂದ ಭಕ್ತರು ಇಲ್ಲಿಗೆ ಬರುವಂತೆ ಮಾಡುತ್ತೇವೆ.
ಅವರಿಂದ ಹರಕೆ ಕಾಣಿಕೆಗಳು ಸಲ್ಲುವಂತೆ ಮಾಡುತ್ತೇವೆ.
ದಂಪತಿಗಳೇ, ಆ ಹಣದಿಂದ ಇಲ್ಲಿಗೆ ಬರುವ ಸರ್ವರಿಗೂ ಒಂದೇ ಸಮನಾಗಿ ದಾನ, ಧರ್ಮ, ಅನ್ನ ಸಂತರ್ಪಣೆ ಅವ್ಯಾಹತವಾಗಿ ನಡೆಯುತ್ತಿರಬೇಕು.
ಶ್ರೀ ಮಂಜುನಾಥ ಸ್ವಾಮಿಯು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.